ಡಿ ಸಿ ತಗೋವಂಥ ಸಂಬಳದ ತಗೊಂಡು ಬದುಕ್ಬೋದು, ಅವ್ನಿಗೆ ಎಷ್ಟು ಸಂಬಳ ಬರ್ತಷ್ಟು.
ಹ್ಮ್.
ಅವ್ರೇನು ಹೇಳ್ತಾರೆ, ಇದನ್ನೆಲ್ಲ ನೀನು ಸಕ್ಸಸ್ ಮಾಡಿಬಿಟ್ರೆ ಸ್ವಿಸ್ ಬ್ಯಾಂಕಲ್ಲಿ ನೀನೇ ಅಕೌಂಟ್ ಓಪನ್ ಮಾಡ್ಬೋದು. ಯಾವುದು ಅಲ್ಲ. ಈಗ ನಾನು ಏನು ಕೊಟ್ಟರು ಇಸ್ಕೊತಾರೆ, ಆದರೆ ನಾನೇ ಮೋಸ ಮಾಡಿದ್ರೆ ನನ್ನಂಥ ಪಾಪಿ ಇನ್ನಿಲ್ಲ ಅಂತ.
ಅದು ಕರೆಕ್ಟ್.
ಕೊರೋನಾದಲ್ಲಿ ನಾಲ್ಕು ದಿನ ನಾಲ್ಕು ಗಂಟೆ ಈಚೆಗೆ ಬಿಟ್ರಲ್ಲ, ಎಲ್ಲ ಏನು ತಗೊಂಡ್ರು? ಹೆಂಗಸ್ರೆಲ್ಲ ಚಿನ್ನ ಸೀರೆ ತಗೋಕೆ ಹೋಗ್ಲಿಲ್ಲ, ಗಂಡಸ್ರುವೆ ಮೊಬೈಲು ಕಾರು ಸ್ಕೂಟ್ರ್ ತಗೋಕೆ ಹೋಗಿಲ್ಲ.
ಅದು ಹೇಳ್ತಾರೆ ಮೇಡಮ್, ನಾನು ಪೋಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಅಪ್ಡೇಟ್ ಕೊಡ್ತಾರೆ, ಟೈಮ್ ತಗೊಳುತ್ತೆ, ಅದು ಅಪ್ರೂವ್ ಆಗೋಕ್ಕೆ.
ಎಲ್ಲರೂ ಸೇರಿ ಏನು ತಗೊಂಡು ಆಹಾರ ಮತ್ತು ಹಣ್ಣು ತರಕಾರಿ ಅಕ್ಕಿ ತಗೋಕೆ ಹೋದೋ ತೀರೈತದೆ ಅಂತ.
ಅದು ಅಪ್ಡೇಟ್ ಆಗಲಿಲ್ಲ ಅಂತಂದರೆ ರಿಟರ್ನ್ ಮಾಡಬೇಕಾಗುತ್ತೆ.
ಆದರೆ ಇಲ್ಲಿ ಮುಖ್ಯ ಆಹಾರ ತಾನೆ.
ಹೌದು,
ಈ ಆಹಾರದನ್ನು ಕೇವಲ ಅರ್ಧ ಗಂಟೆ ಕಲ್ತ್ಕೋಬೇಕು ಅಂದರೆ
ಯಾವ್ದು ಕನ್ಫರ್ಮ್ ಆಗ್ತಾರೆ.
ಆಗಲ್ಲ.
ಇದು ಯಾವ ರಾಸಾಯನಿಕದಲ್ಲಿ ಇವತ್ತು ತೋಟ ಮಾಡಿದವರು ಬರೀ ಅಡಕೆನೇ ನೆಟ್ಬಿಟ್ಟು ಅದಕ್ಕೆ ಎರಡು ಲಕ್ಷ ತಗೋತಾ ಇರೋದು, ಒಂದು ಲಕ್ಷ ಖರ್ಚು ಮಾಡಿ ಎಲ್ಲ ಬರೀ ಅಡಕೆ ನೆಟ್ತಾ ಇರೋದು.
ನಿಜ.
ಅದನ್ನ ಮೇಲೆ ತಗೊಂಡಿಲ್ಲ, ಲಕ್ಷದ ಮೇಲೆ ಖರ್ಚಾಯ್ತಾ ಅದೇ ತಗೊಂಡು ನಾಶ ಆಯ್ತಾ ಅದೇ.
ಹ್ಮ್.
ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡ್ಕೊಳ್ಳಿ, ಟ್ಯಾಲಿ ಮಾಡ್ಕೊಂಡು ನೀವೇ.
ಹೌದು.
ಆದ್ರೆ ಒಂದು ನಾನು ಹೇಳೋದು, ಬದುಕ್ಬೋದು. ಬದುಕ್ಬೋದು ಅಂತಂದರೆ ಏನು ದೊಡ್ಡ ಆಡಂಬರ ನೀವು ಮಾಡಿದ್ರೆ ಅದಂಗಲ್ಲ, ನ್ಯಾಯವಾಗಿ ಬದುಕ್ಬೋದು. ನೋಡಿ ಇಲ್ಲಿ ಪಾಳಕರೇನು ಹೇಳ್ತಾರೆ, ಒಬ್ಬ ಡಿ ಸಿ ತಗೋವಂಥ ಸಂಬಳದ ತಗೊಂಡು ಬದುಕ್ಬೋದು, ಅವ್ನಿಗೆ ಎಷ್ಟು ಸಂಬಳ ಬರ್ತಷ್ಟು.
ಹ್ಮ್.
ಅವ್ರೇನು ಹೇಳ್ತಾರೆ, ಇದನ್ನೆಲ್ಲ ನೀನು ಸಕ್ಸಸ್ ಮಾಡಿಬಿಟ್ರೆ ಸ್ವಿಸ್ ಬ್ಯಾಂಕಲ್ಲಿ ನೀನೇ ಅಕೌಂಟ್ ಓಪನ್ ಮಾಡ್ಬೋದು, ಕಳ್ಳರು ಮಾಡೋರಲ್ಲ ಅವರೆಲ್ಲ, ನೀನೇ ನಿಜವಾದ ರೈತನೇ ಅಕೌಂಟ್ ಓಪನ್ ಮಾಡ್ಬೋದು ಅಂತ. ಎಷ್ಟು ಹೇಳಿ, ಹತ್ತರಿಂದ ಹದಿನೈದು ಲಕ್ಷ ನೀ ತಕಂದ್ರೆ ಅಕೌಂಟ್ ಅಲ್ಲಿ ಮಾಡ್ಬೋದಲ್ವಾ? ಇಲ್ಲಿ ನೀನು ಹತ್ತಾರು ಎಕರೆ ಮಾಡಿದ್ರೆ ಏನ್ರೆ? ಆ ಸತ್ಯನ ನೀವು ನೋಡಿ ಪಾಳಕರ್ತವದೇ. ನಾನು ಹೇಳ್ತಾ ಇಲ್ಲ ನೋಡಿ, ಗಿಡನೇ ಹೇಳ್ತಾವೆ.
ರಿಸಲ್ಟ್ ಇದೆ ಇಲ್ಲಿ. ಹ್ಮ್.
ಹಾಂ, ಈಗ ನಮಗೆ ಬರ್ತಾ ಇರೋದು, ನನಗೆ ಒಂದು ಎಕರೆಗೆ ಐದು ಲಕ್ಷ, ನಾಲ್ಕರಿಂದ ಐದು ಲಕ್ಷ ಮಿನಿಮಮ್.
ಹ್ಮ್.
ಅಡಕೆ ಪಡ್ಕೆ ನಾವೆಲ್ಲ ಏನು ಮಾಡ್ತಾಯಿದ್ರಿ, ಪೋಸ್ಟ್ ಮಾಡ್ಕೊತಾವಿ ಅಡಕೆಲಿ ಅವು ನಮ್ಮದು ವ್ಯತ್ಯಾಸಗಳವೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹೌದು.
ನನಗೀಗ ನಾಲ್ಕರಿಂದ ಐದು ಬತ್ತಾದ, ನಾನು ಅಷ್ಟನ್ನು ರೀಚ್ ಆಗೋಕ್ಕೆ ನೋಡಿ ಎಲ್ಲ ವ್ಯವಸ್ಥೆನ, ವ್ಯವಸ್ಥೆ ಅಂತಲ್ಲ ಅದು ಆಯ್ತಾ ಆಯ್ತಾ.
ಹ್ಮ್.
ಆದ್ರೆ ಇದೇ ಥರ ನಾನು ಕೆಲವನ್ನ ಬೀಜಗಳನ್ನ ತಪ್ಪು ಮಾಡಿದ್ದೀನಲ್ಲ, ಅದು ಯಾರು ತಪ್ಪು?
ನಮ್ಮದು.
ನೀವು ಹಂಗಲ್ಲ, ಕರೆಕ್ಟಾಗಿ ಬೀಜನೇ ಹಾಕಿ ನಾನ್ನೂರು ಕಾಯಿ ಬರ್ತದೆ. ಬೀಜ ಅಂದರೆ ಯಾವುದೋ ಇದ್ರಲ್ಲ, ನೀನು ಒಳ್ಳೆ ಮರ ತಗೊಂಡು ನೋಡ್ಕೊಂಡು ಹಾಕೋಬೇಕು. ಏನು ಸರ್?
ಹೌದು.
ಬನ್ನಿ ಇಲ್ಲಿ ಸರ್. ಇದು ಈಗ ಪಾಳೆಕರ್ ಏನು ಫೈಲೇಯರ್ ಅಂತ ಮಾಡಿದ್ದಾರೆ, ಅದು ನೋಡಿ ಇಲ್ಲಿ ನಾವು ಆಯೋಜನೆ ಮಾಡಿದ್ವಿ.
ಹಾಂ, ಓಕೆ.
ಈಗ ಇಲ್ಲಿ ನೋಡಿ ಸರ್, ಈಗ ಏನಪ್ಪ ಅಂತಂದರೆ ಈ ಫೈವ್ ಲೇಯರಲ್ಲಿ ಪಾಳೆಗಾರರು ಸೈಂಟಿಫಿಕ್ ಏನಪ್ಪ ನೋಡಿ, ನೇಚರು ವೈವಿಧ್ಯಮಯ.
ವೈವಿಧ್ಯಮಯ ಅಂತಂದರೆ ನೋಡಿ, ಈಗ ಕೊಡಗಲ್ಲಿ ಅಲ್ಲಿ ಭೂಕುಸಿತ ಅವೆಲ್ಲ ಆಯಿತು, ಅದೇ ಥರ ಎಲ್ಲ ಕಡೆ ಆಗಲ್ಲ.
ಓಕೆ.
ಈಗ ಅಲ್ಲಿ ಏನಪ್ಪ ಅಂದರೆ ನಾವು ಎಲ್ಲಿ ನೇಚರ್ನ ಹಾಳು ಮಾಡಿದ್ವಿ ಅಲ್ಲಿ ವ್ಯತ್ಯಾಸ ಆಗ್ಬೋದು ಹೊರತು ಎಲ್ಲ ಕಡೆ ಆಗೋಲ್ಲ. ಈಗ ಒಂದು ಮನೇಲಿ ಒಬ್ಬ ಪೋಲಿ ಆದರೆ ಏನು ಎಲ್ಲರೂ ಅವ್ನು ನಿಂತ್ಕೊಂಡು ಹೋಗಲ್ಲ. ಹಾಗೆ ನೇಚರ್ ಏನಪ್ಪ ಅಂದರೆ ತನ್ನ ತನವನ್ನು ತಾನು ಉಳಿಸ್ಕೊಳ್ಳುತ್ತೆ, ಇದು ಸತ್ಯ. ನೋಡಿ, ನೇಚರ್ನ ಏನಂತ ಕರಿತೀವಿ? ವೈವಿಧ್ಯಮಯ ಅಂತ ಕರಿತೀವಿ. ನೋಡಿ, ಒಂದೇ ರೀತಿ ಇರಲ್ಲ. ಈಗ ನೀವು ನೋಡ್ಬೋದು, ಒಂದು ತೆಂಗಿನ ಮರ ಇದ್ದಂಗೆ ಇನ್ನೊಂದು ತೆಂಗಿನ ಮರ ಇದೆಯಾ?
ಇಲ್ಲ, ಡಿಫ್ರೆನ್ಸ್ ಇದೆ.
ಬೇರೆ ಬೇರೆ ಥರ ಇದೆ ತಾನೆ?
ಹೌದು.
ಏನು ಮೇಡಮರ? ಅದೇ ಥರ ಒಂದು ಅಡಿಕೆ ಮರ ನೋಡಿ, ಅದು ಒಂದೇ ಥರ ಇಲ್ಲ.
ಇಲ್ಲ.
ನೋಡಿ, ಒಂದು ಹಣ್ಣಿನ ಸಸಿ ನೋಡಿ, ಎಲ್ಲವೂ ನೋಡಿ. ಅದೇ ಥರ ಮಾನವನನ್ನು ನೋಡಿ, ಮಾನವನು ಕೂಡ ಒಂದೇ ಥರ ಇಲ್ಲ. ಇದ್ದರೆ ಅವಳಿ ಜೋಳಿ ಅಪರೂಪ ಅಲ್ವಾ? ಅದೇ ಥರ ಇಲ್ಲಿ ಏನಾಗಿದೆ, ಗಿಡಗಳು ಈಗ ಪಾಳೇಕರು ಇದನ್ನು ಫೈವ್ ಲೇಯರ್ ಮಾಡಲ್ಲಿ ಅವ್ರೇನು ಮಾಡ್ತಾರೆ ನೋಡ್ತಾರೆ, ಕಾಡನ್ನು ನೋಡ್ತಾರೆ. ಕಾಡು ವೈವಿಧ್ಯಮಯ, ಅಲ್ಲಿ ಯಾವುದೋ ಮರ, ಆದರೆ ಇಲ್ಲಿ ನಮಗೆ ಫುಡ್ ಬೇಕಾಗಿರೋದ್ರಿಂದ ಆಹಾರನ ಫುಡ್ ಮರಗಳನ್ನ ಆಯೋಜನೆ ಮಾಡ್ತಾರೆ. ಅದಕ್ಕೆ ಈಗ ಆಹಾರ ಈಗ ಆಹಾರ ತಯಾರು ಮಾಡೋರು ಮತ್ತು ಆಹಾರ ಹೆಂಗೆ ಉತ್ಪತ್ತಿ ಆಯ್ತದೆ ಅನ್ನೋದನ್ನು ನಾವು ತಿಳ್ಕೋಬೇಕು, ಅದು ಮುಖ್ಯ. ಈಗ ಏನಪ್ಪ ಅಂತಂದರೆ ಇಲ್ಲಿ ಮುಖ್ಯವಾಗಿ ಆಹಾರನ ತಯಾರು ಮಾಡೋದು ಹಸಿರೆಲೆಗಳು. ಯಾವ ಥರ ಅಂತಂದರೆ ಇಲ್ಲಿ ಆಹಾರ ತಯಾರಾಗ ನೋಡಿ, ಈಗ ನೀವು ನೋಡಿರ್ಬೋದು, ಈಗ ನಮ್ಮ ಮುಂದಿನ ದಿನದಲ್ಲಿ ಇನ್ನೂರ ನೂರ ಮೂವತ್ತು ಕೋಟಿ ಇರುವಂಥ ಜನ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ಅರವತ್ತನೇ ಇಸ್ವಿಗೆ ಇನ್ನೂರೈವತ್ತು ಕೋಟಿ ಜನ ಆಯ್ತಾರೆ ಅಂತ ಇದು ಸರ್ಕಾರದ ವರದಿ. ಅದಕ್ಕೆ ಪ್ಲ್ಯಾನ್ ಮಾಡುತ್ತೆ ಸರ್ಕಾರ. ಪ್ರಧಾನಮಂತ್ರಿಯವ್ರು ಏನು ಮಾಡ್ತಾರೆ, ನೋಡಪ್ಪ ನನ್ನ ದೇಶ ಯಾರೂ ಹಸ್ಕೊಂಡಿರಬಾರ್ದು, ಯಾರೂ ಕೂಡ ಮನೆ ಇಲ್ದೇ ಇರಬಾರ್ದು. ಅವ್ರೇನಪ್ಪ ಅಂದ್ರೆ ಎಲ್ಲರನ್ನೂ ಒಂದು ಸಮವಾಗಿ ನೋಡುವಂಥ ಒಂದು ಭಾವನೆ, ಅದು ಸತ್ಯ. ಅದಕ್ಕೆ ಅವ್ರೇನು ಮಾಡ್ತಾರೆ, ಅಷ್ಟು ಮುಂದಿನ ಜನ ಜನತೆಗೆ ಆಹಾರ ಕೊಡಬೇಕಲ್ಲ ಅಂಥೇಳಿ ಸೈಂಟಿಸ್ಟ್ಗಳನ್ನ ಕರೀತಾರೆ. ಕರೆದು ಅವ್ರೇನು ಮಾಡ್ತಾರೆ, ಕೇಳ್ತಾರೆ, ನೋಡಿ ಅಷ್ಟೊಂದು ಜನಕ್ಕೆಲ್ಲ ಊಟ ಹಾಕ್ಬೇಕು, ಏನು ಮಾಡ್ಬೇಕು ನಾವು ಎಲ್ಲ ಹಸುವಿನಿಂದ ಮುಕ್ತವಾಗಿರ್ಬೇಕಾದ್ರೆ ಅಂದರೆ ಅವ್ರೇನು ಹೇಳ್ತಾರೆ, ನೋಡಿ ಅಷ್ಟಕ್ಕೆಲ್ಲ ಊಟ ಹಾಕ್ಬೇಕಾದ್ರೆ ಹೆಚ್ಚು ಹೆಚ್ಚಿನ ರಾಸಾಯನಿಕ ಹಾಕಿ ನಾವು ಉತ್ಪನ್ನಗಳನ್ನ ತೆಗಿಬೇಕು ಅಂತ ಹೇಳ್ತಾರೆ. ನಲ್ವತ್ತು ಗಾಡಿ ಒಂದು ಎಕರೆಗೆ ನಲ್ವತ್ತು ಬಂಡಿ ಗೊಬ್ಬರ ಹಾಕ್ಬೇಕು, ಮತ್ತು ಹೆಚ್ಚಿಗೆ ರಾಸಾಯನಿಕ ಹಾಕಿದ್ರೆ ಮಾತ್ರ ಬರೋದು, ನಾವು ಅಷ್ಟೊಂದು ಜನಕ್ಕೆ ಆಹಾರ ಕೊಡೋಕ್ಕಾಗೋದು, ಇಲ್ದರೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಇದು ಪಾಳಕರ್ ಇದು ಅದು ಇದು ಸೈಂಟಿಸ್ಟು ಹೇಳ್ತಾ ಇರೋದು ರಾಸಾಯನಿಕ ದನಿನ ಗೊಬ್ಬರದಿಂದ ಆಹಾರ ಉತ್ಪತ್ತಿ ಆಯ್ತದೆ ಅಂತ ಅವ್ರು ಹೇಳ್ತಾರೆ. ಆದರೆ ಇದನ್ನು ಪಾಳಕರ್ ಏನು ಮಾಡ್ತಾರೆ, ಇದು ಸುಳ್ಳು, ಸೈಂಟಿಸ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ಸುಳ್ಳು ಹೇಳ್ತಾರೆ ಹೇಗೆ? ಇಲ್ಲಿ ಆಹಾರ ಉತ್ಪತ್ತಿ ಆಗೋದು ಮೇಡಮ್ ಅವರೇ, ಮುಂದಿನ ದಿನದಲ್ಲಿ ಇನ್ನೂರೈವತ್ತು ಕೋಟಿ ಜನಕ್ಕೆ ಆಹಾರ ಯಾತ್ರಿಂದ ಉತ್ಪತ್ತಿ ಆಯ್ತದೆ ಅಂದರೆ ಇಲ್ಲಿ ರಾಸಾಯನಿಕ ಗೊಬ್ಬರ ಹಸುವಿನ ಗೊಬ್ಬರದಿಂದಲ್ಲ, ಮತ್ತು ರಾಸಾಯನಿಕ ಕೃಷಿಯಿಂದ ಮಾಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ. ಎಲ್ಲ ಬೆಳೆ ರೋಗ ಬಂದು ಇನ್ನೊಂದು ಬಂದು ಹೋಗ್ತಾ ಇದೆ, ಎಲ್ಲ ಆಹಾರ ವಿಷ ಆಗಿದೆ. ಆದರೆ ಇಲ್ಲಿ ಮುಂದಿನ ದಿನದಲ್ಲಿ ಆಹಾರ ಎಲ್ಕ ಸಿಗಬೇಕು ಅಂದರೆ, ಆಹಾರ ಕೊಡಬೇಕು ಅಂದರೆ ಇಲ್ಲಿ ಯಾತ್ರಿಂದ ಅಂದರೆ ಪಂಚಮಹಾಭೂತದಿಂದ. ಏನು ಹೇಳಿ, ಆಹಾರ ಉತ್ಪತ್ತಿಯಾಗೋದು ಪಂಚಮಹಾಭೂತ. ಹಾಗಂದರೆ ಸೂರ್ಯನ ಕಿರಣ, ಗಾಳಿ, ನೀರು, ಆಕಾಶ, ಭೂಮಿ, ಈ ಐದರಿಂದ ಈ ಐದನ್ನು ಉಪಯೋಗಿಸ್ಕೊಂಡು ಆಹಾರ ತಯಾರು ಮಾಡೋರು ಯಾರು ಅಂದರೆ ಹಸಿರೆಲೆಗಳು. ಯಾವ ಮುಖಾಂತರ ಅಂದರೆ ಫೋಟೋಸಿಂಥಸಿಸ್, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ, ಈ ಕ್ರಿಯೆಯಿಂದ ಆಹಾರನ ತಯಾರು ಮಾಡುತ್ತೆ. ನೋಡಿ, ಆಹಾರನ ಹಸಿರೆಲೆಗಳ ತಯಾರು ಮಾಡಿ ಕಾಂಡದಲ್ಲಿ ಇಟ್ಕೊತಾರೆ. ನೋಡಿ, ಒಂದು ದಿನಕ್ಕೆ ಎಷ್ಟು ಉತ್ಪತ್ತಿ ಮಾಡ್ತವೆ ಅಂತಂದರೆ ನೋಡಿ, ಒಂದು ದಿನಕ್ಕೆ ಎರಡು ಸಾವಿರ ಅಲ್ಲ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಸೂರ್ಯನ ಪ್ರಖರತೆ, ಫುಟ್ ಕ್ಯಾಂಡಲ್. ನೋಡಿ, ಇಲ್ಲಿ ಸನ್ಲೈಟ್, ಸೂರ್ಯನ ಶಕ್ತಿನೇ ಸನ್ಲೈಟ್ ಇರುತ್ತೆ. ಅದನ್ನು ಏನು ಮಾಡ್ತವೆ, ಹಸಿರೆಲೆಗಳು ತಗೊಳ್ತವೆ. ಅಲ್ಲಿ ಎಷ್ಟು ಶಕ್ತಿ ಇರುತ್ತೆ ಸನ್ಲೈಟ್ ಏನಂತಂದರೆ energy is a sunlight. Photosynthesis ಸೂರ್ಯನ ಕಿರಣದಿಂದ ತಾನೇ ಮಾಡೋದು. ಎನರ್ಜಿ ಎಲ್ಲಿದೆ ಈಗ ನೋಡಿ, ನಮಗೆ ಎನರ್ಜಿ ಬೇಕು ಅಂದರೆ ಏನು ಬೇಕು? ಫುಡ್ ಬೇಕು. ಫುಡ್ ಯಾತ್ರಿಂದ ತಯಾರಾಗುತ್ತೆ? ಸೂರ್ಯನ ಕಿರಣದಿಂದ. ಅದಕ್ಕೆ ಪೂರ್ವಿಕರು ಏನು ಮಾಡ್ತಾಯಿದ್ರು, ಕೈ ಮುಗಿತಾ ಇದ್ರು, ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು. ಇದು ವಿಜ್ಞಾನ ನೋಡಿ. ಅದನ್ನು ಸನ್ ಹಸಿರೆಲೆ ಮುಖಾಂತರ ತಗೊಂಡು ನಮ್ಗೆ ಆಹಾರ ಸಿಗುತ್ತೆ, ತಿಂತೀವಿ, ಆಗ ಮೂಮೆಂಟ್ ಆಗೋದು. ಅದಕ್ಕೆ ಇಲ್ಲಿ ಒಂದು ದಿನಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಡ್ ಕ್ಯಾಂಡಲ್ ಸೂರ್ಯನ ಪ್ರಖರತೆ ಬೀಳ್ತಾ ಇರುತ್ತೆ. ಅದರಲ್ಲಿ ನೋಡಿ, ಜೂನ್ ಜುಲೈನಲ್ಲಿ ಏಳು ಸಾವಿರದಿಂದ ಹತ್ತು ಸಾವಿರ ಗಂಟೆ ಬೀಳುತ್ತೆ. ಇನ್ನು ಏಪ್ರಿಲ್ ಮೇನಲ್ಲಿ ಹನ್ನೆರಡು ಸಾವಿರ ಫುಡ್ ಕ್ಯಾಂಡಲ್ ತಗ ಬೀಳುವಂಥ ಇರುತ್ತೆ. ಅದನ್ನು ನೋಡಿ, ಈ ಹಸಿರೆಲೆಗಳಿರ್ತಾವಲ್ಲ, ಒಂದೇ ರೀತಿಯ ಆಹಾರವನ್ನು ತಯಾರು ಮಾಡಲ್ಲ, ತಗೊಳ್ಳಲ್ಲ. ಅವೇನು ಮಾಡ್ತವೆ ಹೇಳಂದಲ್ಲ, ವೈವಿಧ್ಯಮಯ. ಈಗ ನೋಡಿ, ಜಾಸ್ತಿ ಆಹಾರವನ್ನು ತಯಾರು ಮಾಡುವಂಥ ಗಿಡಗಳಿವೆ, ಕಮ್ಮಿ ಆಹಾರ ತಯಾರು ಮಾಡುವಂಥ ಗಿಡಗಳಿವೆ. ಇವೆಲ್ಲ ಏನಪ್ಪ ಅಂತಂದರೆ ನೋಡಿ, ಆಹಾರನ ತಯಾರು ಮಾಡಬೇಕಾದ್ರೆ ಒಂದು ಯಾವುದೇ ಗಿಡ ನೂರು ಗ್ರಾಮ್ ಆಹಾರನ ತಯಾರು ಮಾಡುತ್ತೆ. ನೂರು ಗ್ರಾಮಲ್ಲಿ ನೂರಕ್ಕೆ ತೊಂಬತ್ತೆಂಟು point five percent carbon, oxygen, ಹೈಡ್ರೋಜನಲ್ಲಿ ಆಗೋಗುತ್ತೆ. ಹಂಗಂದರೆ ಸೂರ್ಯನ ಕಿರಣ, ಗಾಳಿ ಮತ್ತು ನೀರು. ನೋಡಿ, ಒಂದು ಚದುರ ಅಡಿ ಹಸಿರಲ್ಲೇ ಒಂದು ದಿನಕ್ಕೆ ಸಾವಿರದ ಇನ್ನೂರೈವತ್ತು ಕಿಲೋ ಕ್ಯಾಲೋರಿ ಶಕ್ತಿನ, ಎನರ್ಜಿನ ಬೀಳ್ತಾ ಇರುತ್ತೆ. ಅದರಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ತಗೊಳ್ಳೋದು, ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟು ಸೂರ್ಯ ರಶ್ಮಿ ತಗೊಳುತ್ತೆ, ಆಮೇಲಿಂದ ಗಾಳಿ ತಗೊಳುತ್ತೆ, ಗಾಳಿ ಆದಮೇಲೆ ನೀರು, ನೀರಲ್ಲ ತೇವಾಂಶ ತಗೊಳುತ್ತೆ. ತಗೊಂಡು ನಾಲ್ಕು ಪಾಯಿಂಟ್ ಫೈವ್ ಗ್ರಾಮ್ ಕಚ್ಚಾ ಗ್ಲೂಕೋಸ್ನ ಉತ್ಪತ್ತಿ ಮಾಡುತ್ತೆ, ಕಾರ್ಬೋಹೈಡ್ರೇಟ್ನ. ಅದರಲ್ಲಿ ಧಾನ್ಯ ರೂಪದಲ್ಲಿ ಎರಡು ಪಾಯಿಂಟ್ ಟೂ ಫೈವ್ ಆಗುತ್ತೆ, ಗೆಡ್ಡೆ ಗೆಣಸು ರೂಪದಲ್ಲಿ, ಧಾನ್ಯ ರೂಪದಲ್ಲಿ ಒಂದು ಪಾಯಿಂಟ್ ಫೈವ್ ಆಗುತ್ತೆ. ನೋಡಿ, ಇದು ದಿನನಿತ್ಯ ನಡೆಯುವಂಥ ಚರ್ಗ. ಇದನ್ನ ಬದಲಾವಣೆ ಮಾಡೋ ಶಕ್ತಿ ಯಾರಿಗೂ ಇಲ್ಲ. ನೋಡಿ, ಇದು ಹಸಿರಲ್ಲಿ ನೋಡಿ ಅಲ್ಲಿ ತಯಾರು ಮಾಡಿ ಏನು ಮಾಡ್ತೋ ಅದು ಗೆಡ್ಡೆ ಗೆಣಸು, ಅದೇ ಏನು ಮಾಡೋ ಮರ ಅದು ನೋಡಿಲಿ ಅದೇನು ಮಾಡ್ತೋ ಅಲ್ಲಿ ನೋಡಿ ಕಾಂಡದಲ್ಲಿ ಮಡಗಿ ಫೋಟೋಸಿಂಥೆಸಿಸ್ ಮಗ ತಗತು. ಧಾನ್ಯ ಭತ್ತ ನೋಡಿ ಅವೆಲ್ಲ ಏನು ಮಾಡ್ತವೆ, ಅಲ್ಲಿಂದ ಬೆಳೆದು ತಗತವೆ. ನೋಡಿ ಹಿಂಗೆ ತೆಗ್ದು ತೆಗೆದು ಕೊಡ್ತವೆ. ನೋಡಿ, ಇಲ್ಲಿ ವೈವಿಧ್ಯಮಯ, ಒಂದೇ ರೀತಿಯ ಆಹಾರ ತಯಾರು ಮಾಡಲ್ಲ. ಇಲ್ಲಿ ತಯಾರು ಮಾಡ್ಬೇಕಾದ್ರೆ ಎಲ್ಲವೂ ಡಿಫ್ರೆಂಟ್ ಅಂದ್ವಲ್ಲ. ಈಗ ನೋಡಿ, ನಾವು ಮಾನವರು ಒಂದೇ ರೀತಿ ಇದೀವಾ? ನೋಡಿ, ನಾನೊಬ್ಬ ರೈತ, ನಾನೇನು ಮಾಡ್ತೀನಿ, ಎಷ್ಟೇ ಬಿಸಿಲಿರಲಿ ತೊಡ್ಕೊಂಡು ಕೆಲಸ ಮಾಡೋ ಸಾಕತ್ತು ನನಗದೆ. ಇನ್ನು ನೀವು ಅಫೀಸಿಯಲ್ಲು ನೀವೇನು ಮಾಡ್ತೀರಿ, ಅಷ್ಟೊಂದು ಬಿಸಿಲು ತಡ್ಕೊಳಕ್ಕಾಗಲ್ಲ, ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತೀರಿ. ಇನ್ನು ಅಫೀಸಿಯಲ್ ಹೆಂಡ್ತಿ ಅವ್ರೇನು ಮಾಡ್ತಾರೆ, ಇನ್ನೂ ಸೂಕ್ಷ್ಮ. ಇನ್ನು ಮಹಾರಾಣಿ ಅವ್ರ ಅರಮನೆಯಲ್ಲೇ ಬೆಳೆದಿರ್ತಾರೆ, ಸೂಕ್ಷ್ಮ. ಮತ್ತು ಮಹಾರಾಣಿ ಮಗಳು ನೋಡಿ, ಮಹಾರಾಣಿ ಮಗಳು ಚಿನ್ನ ತೂಟ್ಲಲ್ಲಿ ತೂಗಿಸ್ಕೊತಾ ಇರ್ತಾರೆ. ನೋಡಿ, ಮಾನವರಲ್ಲೇ ಡಿಫ್ರೆಂಟ್ ಅಲ್ವಾ, ಅದೇ ಥರ ನಮ್ಮ ಬೆಳೆಗಳವೆ ಇಲ್ಲಿ. ಅದಕ್ಕೆ ಹೇಳೋದು ವೈವಿಧ್ಯಮಯ ಅಂತ. ಇಲ್ಲೇನಾಗಿದೆ ನಮ್ಮ ಥರ ನೋಡಿ, ಜಾಸ್ತಿ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಸೂರ್ಯನ ಪ್ರಖರತೆನ ತಗೊಂಡು ಪಡ್ಕವಂಥ ಆಹಾರ ಜಾಸ್ತಿ ತಯಾರು ಮಾಡುವಂಥ ಗಿಡಗಳು ಯಾವುವು ರೈತನ ಥರ ಅಂದರೆ ನೋಡಿ, ಇಲ್ಲಿ ಕಬ್ಬು, ಭತ್ತ, ರಾಗಿ, ಜೋಳ, ಸಜ್ಜೆ, ನವಣೆ, ಆರ್ಕ, ಊದ್ಲು, ಇವೆಲ್ಲ ಹುಲ್ಲು ಜಾತಿಯ ಗಿಡಗಳು ಜಾಸ್ತಿ ಆಹಾರ ತಯಾರು ಮಾಡ್ತವೆ. ಒಂದು ದಿನಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಶಕ್ತಿ ಎನರ್ಜಿ ಇರುತ್ತಲ್ಲ, ಅದೆಲ್ಲ ತಗೊಂಡು ಅಷ್ಟು ತಯಾರು ಮಾಡುವಂಥ ತಾಕತ್ತು ಅವಕ್ಕಿರ್ತವೆ ಅವು ಬೈಲಲ್ಲಿ. ನೋಡಿ, ಇದು ತೋಟಗಾರಿಕೆ. ಇಲ್ಲಿ ಯಾವಿರ್ತವೆ ಅಂತಂದರೆ ನೋಡಿ, ಇಲ್ಲಿ ದೊಡ್ಡ ಮರ ಯಾವುದೋ ನೋಡಿ, ಕಾಡಲ್ಲಿ ಯಾವುದೋ ಮರ ಇರುತ್ತೆ, ಆದರೆ ಪಾಳಕರು ಏನು ಮಾಡಿದ್ದಾರೆ, ನಮಗೆ ಫುಡ್ ಬೇಕಾಗಿರೋದು ನೋಡಿ ತೆಂಗಿನ ಮರ. ಇದು ಫಸ್ಟ್ ಲೇಯರ್ ನೋಡಿ. ಇಲ್ಲಿಂದ ಈ ತೆಂಗಿನ ಮರ ಮೂವತ್ತಾರು ಅಡಿ ನೋಡಿ, ಅಲ್ಲಿಂದ ಅಲ್ಲಿಗೆ ಮೂವತ್ತಾರು ಅಡಿ, ಅಲ್ಲಿಂದ ಅಲ್ಲಿಗೆ ಮೂವತ್ತಾರು ಅಡಿ.
ಒಂದೊಂದು. ಓಕೆ
ನೋಡಿ, ಫಸ್ಟ್ ಲೇಯರ್ಗೆ ಮೂವತ್ತಾರು ಅಡಿನಲ್ಲಿ ನಾವೇನು ಮಾಡಿದ್ದೀವಿ, ತೆಂಗು ಕುಣಿಸಿದ್ದೀವಿ.
ಓಕೆ.
ಎರಡನೇದು ನೋಡಿ, ಈ ಮೂವತ್ತಾರು ಅಡಿನಲ್ಲಿ ನೂರ ಮೂವತ್ತು ಸಸಿಗಳನ್ನ ಆಯೋಜನೆ ಮಾಡ್ಬೋದು, ಫೈವ್ ಲೇಯರ ಸರ್. ನೋಡಿ, ಮೊದಲೇದೇನು ಮೂವತ್ತಾರು ಅಡಿ ಮೂವತ್ತಾರು ಅಡಿ ತೆಂಗು.
ತೆಂಗು.
ಎರಡನೇದು ನೋಡಿ, ಡ್ಯಾನ್ಸಿಂಗ್ ಸ್ಯಾಡೋ ಅಂತಂದರೆ ನಿಮ್ಮ ಥರ ಅಫಿಷಿಯಲ್ ನೀವೇ ಬಿಲ್ಡಿಂಗಲ್ಲಿ ಹೆಂಗೆ ಕೆಲಸ ಮಾಡ್ತೀರಿ ಹಂಗೆ ಇಲ್ಲೇನಪ್ಪ ಅಂದರೆ ನೋಡಿ, ಐದು ಸಾವಿರದ ನಾನ್ನೂರಿಂದ ಏಳು ಸಾವಿರ ಫುಟ್ ಕ್ಯಾಂಡಲ್ನ ಸೂರ್ಯನ ಪ್ರಕಾರ ತಗೊಂಡು ಆಹಾರ ತಯಾರು ಮಾಡುವಂಥ ಗಿಡ ಮೀಡಿಯಂ ಮರ. ನೋಡಿ, ಅದು ಕಾಡಲ್ಲಿ ಯಾವುದೋ ಮರ, ಆದರೆ ನಮಗೆ ಫುಡ್ ಬೇಕಾಗಿರೋದ್ರಿಂದ ನೋಡಿ ಮೂಸಂಬಿ ಮರ, ಕಿತ್ಲೆ ಮರ, ನೋಡಿ ಕಿರಳಿ ಮರ, ಮತ್ತೆ ಸೀಬೆ ಮರ, ಇಲ್ಲಿ ನೋಡಿ ಅವಗಾಡ, ಮತ್ತೆ ನಿಂಬೆ. ನೋಡಿದ್ರಾ? ನೋಡಿ, ಇದು ಎರಡನೇ ಹಂತದ ಮರ, ಅರ್ಥ ಆಯ್ತಾ? ಇನ್ನು ಮೂರನೇದು ಯಾವುದು? ಮೂರನೇದು ಅಂದ್ರೆ ಪೊದೆ ಆಕಾರ. ಕಾಡಲ್ಲಿ ಯಾವುದೋ ಪೊದೆ ಇರುತ್ತೆ ನೋಡಿ, ಅದಕ್ಕೆ ಎಷ್ಟು ಅಫಿಷಿಯಲ್ ಎಂಟಿ ಹಂಗಂದ್ರೆ ಮೂರು ಸಾವಿರದ ಏಳ್ನೂರು ಫುಟ್ ಕ್ಯಾಂಡಲಿಂದ ಐದು ಸಾವಿರದ ನಾನ್ನೂರು ಫುಟ್ ಕ್ಯಾಂಡಲ್ ಅಂತರದಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ನಡೆಯೋದು, ಆಹಾರನ ವಿಜಯ ಯುಟಿಲೈಸ್ ಮಾಡೋದು. ಅದು ಯಾವುದು? ಕಾಡಲ್ಲಿ ಯಾವುದೋ ಮರ, ಯಾವುದೋ ಪೊದೆ ನೋಡಿ, ಅದೇನೇ ಅಡಿಕೆ ಬಾಳೆ. ನೋಡಿ, ಇದು ಪೊದೆ
ಹ್ಞೂ.
ಆಯ್ತಾ? ನೋಡಿ, ಇನ್ನು ನಾಲ್ಕನೇದು ಮಹಾರಾಣಿ. ಮಹಾರಾಣಿ ಅಂದರೆ ಅದಕ್ಕೆ ಎರಡು ಸಾವಿರ ಫುಟ್ ಕ್ಯಾಂಡಲಿಂದ ಎರಡು ಸಾವಿರದ ಎಂಟುನೂರು ಫುಟ್ ಕ್ಯಾಂಡಲಿಂದ ಮೂರು ಸಾವಿರದ ಆರುನೂರು ಫುಟ್ ಕ್ಯಾಂಡಲನ್ನ ಅಂತರದಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ಮಾಡೋದು. ಅದ್ಯಾವುದಪ್ಪ ಅಂದರೆ ಮಹಾರಾಣಿ. ನೋಡಿ, ಆ ಮಹಾರಾಣಿನ ನಾವು ಇನ್ನೂ ಅಲ್ಲೇ ಬಿಟ್ಟಿದ್ದೀವಿ, ನಾವಿನ್ನೂ ಇಲ್ಲೂ ಕರ್ಕೊಬಂದಿಲ್ಲ. ನೋಡಿ, ಈಗ ಇಲ್ಲಿಗೆ ನಾವು ಮಹಾರಾಣಿನ ಅರಮನೆ ಕಟ್ಟವಿ, ಕರ್ಕೊಬತ್ತೀವಿ ಈಗ, ಅರ್ಥ ಆಯ್ತಾ ಸರ್? ಮತ್ತೆ ಇನ್ನು ನಾ ಐದನೇದು ಮಹಾರಾಣಿ ಮಗಳು. ಯಾವುದದು? ಹುಲ್ಲು. ಹುಲ್ಲು ಇದೆಯಲ್ಲ, ಈ ಹುಲ್ಲು ಕಾಡಲ್ಲಿ ಅದು ಹುಲ್ಲು ತಾನೆ. ಅವು ಕೇವಲ ಸಾವಿರದ ಎಂಟುನೂರಿಂದ ಎರಡು ಸಾವಿರದ ಎಂಟುನೂರು ಫುಟ್ ಕ್ಯಾಂಡಲ್ಲಿ ಬೆಳೀತವೆ ಅವು, ಗೆಡ್ಡೆ ಗೆಣಸು ಬಳ್ಳಿಗಳೆಲ್ಲ. ಅದಕ್ಕೆ ಅದನ್ನ ಮಹಾರಾಣಿ ಮಗಳು. ಅದನ್ನೇನು ಮಾಡಿದೀವಿ ನೋಡು, ಅರ್ಶಿನ ಶುಂಠಿ ಇವೆಲ್ಲ ನೋಡಿ. ಇಲ್ಲಿ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಎನರ್ಜಿ ಎನರ್ಜಿನ ನಾವೇನು ಮಾಡಿದೀವಿ, ಏನು ಮಾಡ್ತಾ ಇದೀವಿ, ಫುಡ್ ಆಗಿ ಕನ್ವರ್ಟ್ ಮಾಡಿದೀವಿ ನೋಡಿ. ನಾನೆಲ್ಲ ಮಾಡಿರೋದು ನೇಚರೇ ಮಾಡ್ಕೊತಾ ಇದೆ ನೋಡಿ. ತೆಂಗು ಬಂತು ನೋಡಿಲಿ, ಹಣ್ಣು ಬಂತು ನೋಡಿಲಿಲ್ಲ, ಅಡಕೆ ಬರುತ್ತೆ ನೋಡಿ, ಅಲ್ಲೆಲ್ಲ ಕಾ ಇದ್ರ ಕಾಫಿ ಕೋಕೋ ಅದು ಬರುತ್ತೆ, ಆಮೇಲೆ ಅರ್ಶಿನ ಶುಂಠಿ. ನೋಡಿ, ಎನರ್ಜಿನ ನಾವೇನ್ ಮಾಡ್ದೋ, ಆಹಾರವಾಗಿ ತಯಾರು ಮಾಡ್ತು. ತಿರ್ಗಾ ನೋಡಿ ಅಲ್ಲಿ ಅಲ್ಲೇನಿದದು, ಬರೀ ಅಫಿಷಿಯಲ್ ಎಂಟಿ.
ಸಿಂಗಲ್.
ಅಫೀಸಿಯಲ್ ಹೆಂಡ್ತಿ ನೆಟ್ಬಿಟ್ಟು ಪತರಿಂದ ಬೆಳಿಗ್ಗೆಯಿಂದ ಹತ್ತು ಗಂಟೆ ಆರು ಗಂಟೆಯಿಂದ ಮೇಡಮ್ ಅವ್ರೆ ಹತ್ತು ಗಂಟೆ ಗಂಟೆ ಬಾಳೆ ನೆಟ್ಬಿಟ್ಟು ಆಹಾರನ ತಯಾರು ಮಾಡುತ್ತೆ. ಇನ್ನು ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಗಂಟೆ ಬಿಸಿಲಿನ ಪ್ರಖರತೆ ಜಾಸ್ತಿ ಆದಾಗ ಏನು ಮಾಡುತ್ತೆ, ಆಹಾರ ತಯಾರು ಮಾಡಲ್ಲ. ನಾಲ್ಕು ಗಂಟೆಯಿಂದ ಆರು ಗಂಟೆ ಗಂಟೆ ಮಾಡ್ಕತ್ತದೆ. ಮಾಡ್ಕೊಂಡು ಏನಾಯಿತು, ಮಧ್ಯಾಹ್ನ ಏನಾಯಿತು, ಗ್ಯಾಪ್ ಆಯಿತು. ಅವಾಗ ಏನಾಯ್ತದೆ ಮೇಡಮ್ ಅವ್ರೆ, ನೀವು ಬಿಸಿಲಲ್ಲಿ ಕೆಲಸ ಮಾಡ್ರಿಯಾ, ಹಾಗೆ ನೋಡಿ ಹಿಂಗೆ ಸೋಪ್ಕೊಂಡಿರ್ತೀರಿ. ನಾವೇನಾಯ್ತು, ಇಲ್ಲಿ ಬೆಳೆ ಹಿಂಗೆ ಸೋಪ್ಕೊಂಡು ನಿಂತಿದ್ರೆ ವಾ ನೀರು ತೊಂದರೆ ಅಂದ್ಬಿಟ್ಟು ನೀರು ಬಿಟ್ಬಿಡುತ್ತು. ಅಲ್ಲಿ ಒಂದು ಚಕ್ರ ಪಂಚರ್ ಆಯ್ತದೆ. ಅರ್ಥ ಆಯ್ತಾ ಸರ್? ಅರ್ಥ ಆಯ್ತು. ಈಗ ನಮ್ಮದು ಏನು ಗೊತ್ತಾ, ಅಫಿಷಿಯಲ್ ಹೆಂಡ್ತಿ ಎಲ್ಲಿ ಮನೆ ಒಳಗೆ ಕರೆಕ್ಟಾಗಿ ಮಡಗಿದ್ರೆ ಅಡುಗೆ ಮಾಡುತ್ತಾ ಇದ್ದಾನೆ ಅವರು.
ಹ್ಞೂ ಹೌದು
ನೋಡಿ ನಾವೆಲ್ಲಿ ಮಡಗಿದೀವಿ ಇಲ್ಲಿ ನೋಡಿ, ನೋಡಿ ನೀವು ನಾವೆಲ್ಲಿ ಇಟ್ಟಿದ್ದ ನೋಡಿ, ಗೊನೆ ಹೆಂಗೆ ಬಂದಿದ್ದದು,
ಹೌದು.
ಚೆನ್ನಾಗಿ ಬಂದಿದೆ.
ಅಲ್ಲಿ ಬಂದಿದ್ದಾ ನೋಡಿ, ಅವೈಜ್ಞಾನಿಕ ಅದು.
ಹ್ಞೂ
ಇನ್ನು ಮಾರಾಣಿ ಮಗಳು ಹಂಗೆ ಸರ್, ಇಡೀ ಎನರ್ಜಿನ ಆಹಾರವಾಗಿ ಪರಿವರ್ತನೆ ಮಾಡ್ತಾಯಿದ್ವಿ. ಅಲ್ಲೆಲ್ಲ ಆಯ್ತದದು. ಮತ್ತು ಸೈಂಟಿಸ್ಟು ಏನು ಗ್ರೀನ್ ರೆವಲ್ಯೂಷನ್ ಮಾಡಿಬಿಟ್ರೆ ಎಲ್ಲಿ ಬಂದದೋ, ಎಲ್ಲ ರೋಗ ಹೊಡೆದೋ ಎಲ್ಲ ಇದಾಗಿ ಹೋಯ್ತಾ ಇದೆ.
ಆಗಲ್ಲ.
ಅದಕ್ಕೆ ಪಾಳೆಗಾರ ಹೇಳೋದು, ಇನ್ನು ಮುಂದಿನ ದಿನದಲ್ಲಿ ನ್ಯಾಚುರಲ್ farming ಮಾಡಿದ್ರೆ ನಿಮಗೆ ರೋಗ ಬರಲ್ಲ. ಇಲ್ಲಿ ಬಯಾಲಜಿಕಲ್ ಕಂಟ್ರೋಲು, ಅದೇ ಕಂಟ್ರೋಲು, ಮತ್ತು ಇಲ್ಲಿ ಕಿತ್ಕೊಡ್ದು ತಿನ್ಕೋದು. ಆದರೆ ಅಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬಿಟ್ಟು ರೈತರು ಆತ್ಮಹತ್ಯೆ ಮಾಡ್ಕೊತಾವ್ರೆ. ಇದಾಗ ನೀವು ಸಿಟಿಯವರು ಕೂಡ.
ವಿಷ ಬಿಡ್ತವೆ.
ಅದರಿಂದ ಈ ಫೈವ್ ಲೇಯರ್ ಮಾಡಲು ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಒಂದೇ ಸಾರಿ ಗಿಡ ನೆಡುವಷ್ಟಿಲ್ಲ. ನಾವೇನು ಮಾಡಿದೀವಿ ಇಲ್ಲಿ ಅಂದರೆ ಮೂವತ್ತಾರು ಅಡಿ ಮೂವತ್ತಾರು ಅಡಿಗೆ ತೆಂಗು ಹಾಕಿದ್ವಿ ನೋಡಿ. ಮೂವ ಮೂವತ್ತಾರು ಅಡಿಯಿಂದ ಮೂವತ್ತಾರು ಅಡಿಗೆ ಮಧ್ಯದಲ್ಲಿ ಮೂಸಂಬಿ ಅಥವಾ ಕಿತ್ಲೆ ನೋಡಿ.
ಅಡಿಕೆ.
ಇನ್ನು ಒಂಬೊಂಬತ್ತು ಅಡಿಗೆ ಅಡಿಕೆ ಹಾಕಿದ್ವಿ. ಇನ್ನು ಗ್ರಿಸಿಡಿಯಾ ಅದು ಹದಿನೆಂಟು ಅಡಿಗೆ, ಬಾಳೆ ಅದು ಕೂಡ ಒಂಬೊಂಬತ್ತು ಅಡಿಗೆ, ಮತ್ತು ಅದರೊಳಗಡೆ ಅರ್ಶಿನ, ಇನ್ನು ಕಾಫಿನ ನಾವು ಇನ್ನು ಕಾಫಿ ಕೋಕೋನ ತಗೊಬಂದು ಮಧ್ಯೆ ಹಾಕ್ಬೇಕು ನೋಡಿ.
ಓಕೆ.
ಈ ಥರ ಎಲ್ಲ ಮಾಡಿದೀವಿ. ಇದು ಫೈವ್ ಲೇಯರ್ ಮಾಡಲ್ಲು.
ಸರ್, ಗ್ರಿಸಿಡಿಯಿಂದ ಬರೀ ಗೊಬ್ಬರಕ್ಕೆ ಉಪ ಉಪಯೋಗನ ಬೇರೆ ಏನೇನು ಉಪಯೋಗ ಇದೆ?
ಇಲ್ಲ, ನೈಟ್ರೋಜನ್ ಫಿಕ್ಸೆಡ್ ಆಗುತ್ತೆ.
ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಹಾಂ ಹಾಂ ಹಾಂ.
ಹಾಂ, ನೈಟ್ರೋಜನ್ ಫಿಕ್ಸೆಡ್ ಗೊಬ್ಬರ ಮತ್ತು ನೈಟ್ರೋ ಇದು ಹ್ಯೂಮಸ್ ಕ್ರಿಯೇಟ್ ಆಗ್ತದೆ ಎಲ್ಲ. ಬನ್ನಿ ನೋಡಿ,
ಎಲ್ಲ ಬಂದಾಗ ಯಾವ ಥರ ಮಿಕ್ಕಿರೋದೇನದಿಲ್ಲ, ನೀವು ಸರಿ ಹಾಂ, ಏನು
ಆಧಾರ್ ಕಾರ್ಡ್ ಅಷ್ಟೇ, ಅದು ಯಾವುದಕ್ಕೂ ಡಾಕ್ಯುಮೆಂಟ್ ಅಲ್ಲ. ನಿಮ್ಗೆ ಏನಿದ್ರು ಟಿ ಸಿ, ಮಾರ್ಕ್ಸ್ ಕಾರ್ಡು, ಏನು ಬರ್ತ್ ಸರ್ಟಿಫಿಕೇಟ್ ಬರುತ್ತೋ ಅವು ನಿಮಗೆ ಡಾಕ್ಯುಮೆಂಟ್ಸು. ಆಧಾರ್ ಕಾರ್ಡ್ ಜಸ್ಟ್ ಅವರೇ ಓಕೆ, ಅದೇನು ನಿಮಗೆ ಪ್ರೂಫ್ ಅಲ್ಲ. ನೀವು ದುಡ್ಡಿನ ನೀವು
ನಿಮ್ಮ ತೋಟದ್ದೆಲ್ಲ ಗುರುಗಳಿದು?
ಯಾವತ್ತೂ ತಗೊಳಕ್ಕೆ
ಇಲ್ಲ ಇಲ್ಲ ಇಲ್ಲ, ಇವು ನಮ್ಮ ತೋಟದವಲ್ಲ.
ಹಾಂ
ಈಗ ನಮ್ಮ ತೋಟದಲ್ಲಿ ಯಾವತ್ತೂ ಬೀಜ ಕೊಡಲ್ಲ ನಾವು.
ಹೌದು, ಟಿ ಸಿಲೆಲ್ಲ ಓದಿಲ್ಲ.
ಹಾಂ
ಈಗ ಏನಾಗಿದೆ, ನಮ್ಮ ತೋಟ ನೋಡಿ, ಯಾವುದೇ ಬೀಜನ ಆಯ್ಕೆ ಮಾಡ್ಬೇಕಾದ್ರೆ
ಹಾಂ
ಮೂ ಈಗ ತೆಂಗು ಅಡಕೆ ಮುನ್ನೂ
ಅದಕ್ಕೆ ಟಿ ಸಿ ಬಂದಾಗ
ನೂರು ವರ್ಷ ಬರುತ್ತೆ, ತೊಂಬತ್ತರಿಂದ ನೂರು ವರ್ಷ. ಅದರಲ್ಲಿ ಮೂರು ಭಾಗ ಮಾಡ್ಕೋಬೇಕು.
ಅದು
ಒಂದರಿಂದ ಮೂವತ್ತು ವರ್ಷ ಬಾಲ್ಯ, ಮೂವತ್ತರಿಂದ ಅರವತ್ತು ವರ್ಷ ಯೌವನ, ಅರವತ್ತರಿಂದ ಮುಪ್ಪು
ಓಕೆ.
ಯಾವತ್ತೂ
ನೂರು ವರ್ಷ. ಅದರಲ್ಲಿ ಯಾವಾಗ ತಗೋಬೇಕು? ಯೌವನ ತಗೋಬೇಕು. ಮದುವೆ ಮಾಡೋದು ಯೌವನದಲ್ಲಿ ತಾನೆ.
ಮೂವತ್ತು ವರ್ಷದ ಮೇಲೆ.
ಹಾಂ, ಅದೇ ಥರ ನಮ್ಮದು ಹದಿನೆಂಟು ವರ್ಷ,
ಅದೇ ಟಿ ಸಿಲಿರೋ ಟೀಚರ್ ಮೇಡಮ್
ಓಕೆ.
ಏಳುವರೆ ವರ್ಷದ ಬೀಜ ಹಾಕ್ತಾರ, ಅದು ಮೋಸ.
ಕರೆಕ್ಷನ್ ಮಾಡಕ್ಕೆ ಕರೆಕ್ಷನ್ ಮಾಡ್ತಾ ಇಲ್ಲ. ಎಲ್ಲ ಅವ್ರ ಡಿಪಾರ್ಟ್ಮೆಂಟ್ ಮಾಡ್ತಾರೆ
ಹಾಂ,
ಅದರಿಂದ ನಾವೇನು ಮಾಡಿದ್ದೀವಿ, ಇಲ್ಲಿ ನಮ್ಮ ಹತ್ರ ಇಲ್ಲ.
ಮಾಡದೇ ಇರೋದು ಬೆಸ್ಟ್ ಅಂತ
ಕೆಲವ್ರು ಕೇಳಿದ್ರು ನಾವೆಲ್ಲ ಫೇಲ್ ಆಗಿದ್ವಿ.
ಹ್ಞೂ
ಫೇಲ್ ಆಗಿದ್ದಾಗ ಕೇಳಿದ್ರು, ಫೇಲ್ ಆಗಿದ್ದಾಗ
ಹ್ಞೂ
ಕೆಲವರು
ಹಾಂ,
ಹಾಂ ಸರ್.
ಕೆಲವರು ಬೀಜಗಳನ್ನ ಏನು ರೀ ಕೃಷ್ಣಪ್ಪರೇ, ನಮ್ಮದೇ ಕೆಲವು ಫೇಲ್ ಆಗಿತ್ತಲ್ಲ, ಕೇಳಿದ್ರು ನೀವೇ ಫೇಲ್ ಆಗಿದ್ರಲ್ಲ ಅಂತ.
ಅವ್ರ ಬಗ್ಗೆ
ಅವತ್ತು ನನಗೆ ಗೊತ್ತಿರಲಿಲ್ಲ, ನಾನು ಬೇಗ ಹಾಕ್ಬಿಟ್ಟೆ ಬೇರೆಯವ್ರ ತಂದು. ಅದಕ್ಕೆ ಪಾಳೇಕರ್ ಪಾಠ ಹೇಳಿದರು ಅವಾಗ, ಆ ಥರ ನೀವು ಆ ಥರ ಮಾಡಬೇಡಿ, ನೀವೇನಿದ್ರು ಕರೆಕ್ಟಾಗಿ ಆಯ್ಕೆ ಮಾಡಿ ಹಾಕಿ ಅಂತ. ಆಗ ಕೃಷ್ಣಪ್ಪರ ನಮಗೆ ಗೊತ್ತಿಲ್ವಲ್ಲ ಏನು ಅಂದಾಗ, ಆಗ ನಾವು ಏನು ಮಾಡಿದ್ವಿ, ಒಳ್ಳೆ ಕಡೆ ಹೋಯ್ತೀವಿ, ತೋಟ ನೋಡಿ ಮೂವತ್ತು ವರ್ಷದ ಮೇಲ್ಗಡೆ ಒಳಗಡೆ ಇರೋದನ್ನ ಆಯ್ಕೆ ಮಾಡಿ, ನನಗೆ ಅದ್ರ ಮಾನದಂಡ ಗೊತ್ತಲ್ಲ, ತಗೊಬಂದು ನಾನೇನು ಮಾಡಿದ್ದೀನಿ ಅವ್ರಿಗೆ ಕೊಡ್ತಾಯಿದ್ದೀನಿ ತೆಂಗು ಮತ್ತು ಅಡ್ಕನ. ನಮ್ಮ ತೋಟದ ಯಾವುದೂ ಅಲ್ಲ. ಈಗ ನಾನು ಏನು ಕೊಟ್ಟರು ಇಸ್ಕೊತಾರೆ, ಆದರೆ ನಾನೇ ಮೋಸ ಮಾಡಿದ್ರೆ ನನ್ನಂಥ ಪಾಪಿ ಇನ್ನಿಲ್ಲ ಅಂತ.
ಇವರಿಬ್ಬರದನ್ನೇ
ಅದು ಕರೆಕ್ಟ್.
ಆಯ್ತು ಹೇಳಿ.
ನಿಜ ನಿಜ ನಿಜ.
ಹಾಂ, ಈಗ ಐನೂರು ಹುಚ್ಚ ಕೊಟ್ಟರು ಕುಡ್ಕತ್ತಾರೆ ಅಂದರೆ ಯಾಕೆ ಅಂದರೆ ಹಂಗೆ ನಂಬಿಕೆಗೆ ದ್ರೋಹ ಮಾಡಬಾರ್ದು.
ಹೌದು ಗುರುಗಳು.
ನನ್ನವು ಯಾವ ಬೀಜಕ್ಕಾಗಲ್ಲ
ಅಲ್ಲ, ಅಡ್ರೆಸ್ ಎಲ್ಲಿ
ಓಕೆ.
ಸದ್ಯಕ್ಕೆ, ಅದರಿಂದ ನಾವು ಬೀಜ ಕೊಡಲ್ಲ. ನಾನೇನಪ್ಪ ಅಂದ್ರೆ ಜ್ಞಾನ ಇರೋದ್ರಿಂದ ನಾನು ಎಲ್ಲ ಕಡೆ ಹೋಗಿ ಆಯ್ಕೆ ಮಾಡ್ತೀನಿ.
ಹಾಂ,
ಆಯ್ಕೆ ಮಾಡೋದನ್ನು ನನಗೆ ತಪ್ಪು ಅರ್ಥ ಆಗಿದ್ದಿಲ್ಲ, ಅದನ್ನು ಬೀಜ ಹಾಕಿದ್ವಿ.
ಸರಿ ಮ್ಯಾಮ್, ಕೇಳ್ತೀನಿ. ಏನಾದ್ರು ಹೊಸ ಕರೆಕ್ಷನ್ ಕಾರ್ಡ್ ಆಗ್ತಿದೆ ಅಂದರೆ ತಗೊಳ್ತೀನಿ.
ಆಮೇಲೆ ಒಂದೇನಪ್ಪ ಅಂದರೆ ನೋಡಿ, ಇದನ್ನೆಲ್ಲನೂ ಸರ್ಕಾರ ಮಾಡಬೇಕು. ಇಲ್ಲಿ ವಿಚಾರ ತುಂಬ ಇದೆ.
ಹೌದು
ಹ್ಞೂ
ಈಗ ನೋಡಿ, ಒಬ್ಬ
ಹ್ಞೂ
ಡಾಕ್ಟ್ರೋ ಇಂಜಿನಿಯರೋ ಆಗಬೇಕು ಅಂತಂದರೆ ಇಪ್ಪತ್ತೈದು ವರ್ಷ ಲಕ್ಷಾಂತರ ರೂಪಾಯಿ ಕೊಟ್ಟು ಕೋಟಿಗಟ್ಟಲೆ ಕೊಟ್ಟು ಅದನ್ನು ಆದ್ರೆ ಅದನ್ನ ಆಗದಿರಲ್ಲ ಕಾಯ್ತೀರಿ.
ಹ್ಞೂ ಹ್ಞೂ ಅದೇ ನೋಡ್ತೀನಿ ಮೇಡಮ್, ನಾನು ಏನಾದ್ರು ಇದೆ ಅಂದರೆ ನಾನು ತಗೊಳ್ತೀನಿ.
ಆದರೆ ಕೊರೋನಾದಲ್ಲಿ ನಾಲ್ಕು ದಿನ ನಾಲ್ಕು ಗಂಟೆ ಈಚೆಗೆ ಬಿಟ್ರಲ್ಲ, ಎಲ್ಲ ಏನು ತಗೊಂಡ್ರು? ಹೆಂಗಸ್ರೆಲ್ಲ ಚಿನ್ನ ಸೀರೆ ತಗೋಕೆ ಹೋಗ್ಲಿಲ್ಲ, ಗಂಡಸ್ರುವೆ ಮೊಬೈಲು ಕಾರು ಸ್ಕೂಟ್ರ್ ತಗೋಕೆ ಹೋಗಿಲ್ಲ.
ಹ್ಞೂ ಸರಿ. ಅದು ಹೇಳ್ತಾರೆ ಮೇಡಮ್, ನಾನು ಫೋರ್ಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಅಪ್ಡೇಟ್ ಕೊಡಿಸಿದಾಗ ಟೈಮ್ ತಗೊಳುತ್ತೆ, ಅದು ಅಪ್ರೂವ್ ಆಗುತ್ತೆ.
ಎಲ್ಲರೂ ಸೇರಿ ಏನು ತಗೊಂಡು ಆಹಾರ ಮತ್ತು ಹಣ್ಣು ತರಕಾರಿ ಅಕ್ಕಿ ತಗೋಕೆ ಹೋದೋ ತೀರಾಯ್ತದೆ ಅಂತ.
ಅದು ಅಪ್ಡೇಟ್ ಆಗಲಿಲ್ಲ ಅಂತಂದರೆ ರಿಟರ್ನ್ ಮಾಡಬೇಕಾಗುತ್ತೆ ಅಷ್ಟೇ.
ಆದರೆ ಇಲ್ಲಿ ಮುಖ್ಯ ಆಹಾರ ತಾನೆ.
ಹೌದು,
ಈ ಆಹಾರದನ್ನು ಕೇವಲ ಅರ್ಧ ಗಂಟೆ ಕಲ್ತ್ಕೋಬೇಕು ಅಂದರೆ
ಯಾವತ್ತೂ ನಾನು ಕನ್ಫರ್ಮ್ ಮಾಡ್ತಾರೆ.
ಆಗಲ್ಲ.
ಇದು ಯಾವ ನ್ಯಾಯ?
ಮರ್ತೋಗಲ್ಲ,
ಅದರಿಂದ ಅದಕ್ಕೆ ಇದನ್ನು ಸರ್ಕಾರ ಮಾಡಬೇಕು.
ಮರ್ತೋಗೋದಾಗಿದ್ರೆ ನಿಮ್ಗೆ ಏನು ಅಂತ ನಾವು ಬರೀತಾನೆ ಇರ್ಲಿಲ್ಲ.
ಆದರೆ ಸರ್ಕಾರ ಸಾವಯವ ಅಂತ ದೊಡ್ಡದಾಗಿ ಇದು ಮಾಡಿದೆ ನೋಡಿ. ನಾವು ಇಲ್ಲಿ ಸತ್ಯ ಹೇಳೋಕ್ಕೆ
ಇಲ್ಲ ಇಲ್ಲ ಇಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ತೊಂದರೆ.
ಏನಂದ್ರೆ ಒಂದ್ಸಲ ಅದು ಅಪ್ಡೇಟ್ ಆದ್ರೆ ಓಕೆ, ಅದು ಅಪ್ಡೇಟ್ ಆಗೋದು ಟೈಮ್ ತಗೊಳುತ್ತೆ.
ಅಲ್ಲಿ ಸತ್ಯ ಹೇಳಕ್ಕೆ, ಇದು ಸುಳ್ಳು ಹೇಳಕ್ಕೆ ದೊಡ್ಡ ಬಂಗ್ಲೆ ಕಟ್ಕೊಂಡು ಇನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಕೊಂಡು ತಿರುಗ್ತಾವ್ರೆ.
ಅದು ಒಬ್ಬರ ಹತ್ರನೇ ಆಗಲ್ವಲ್ಲ, ಅಪ್ಡೇಟ್ ಆಗಲ್ಲ.
ನಾವಿಲ್ಲಿ ಸತ್ಯ ಹೇಳಕ್ಕೆ ಬಯಸ್ಕೊತಾ ಇದೀವಿ, ಏನಪ್ಪ ಕೃಷ್ಣಪ್ಪ ಅವ್ರು ಸಿಗ್ನಿ ಅವರು ನಮಗೆ ಅದೇನೋ ಅಂತಾರಲ್ಲ, ದಿನ ಸಾಯರ್ಗೆ ಅಳೋರು ಯಾರು ಅನ್ನಂಗೆ ಆಗ್ಬಿಟ್ಟದೆ.
ಗೌರ್ಮೆಂಟ್ ಕೆಲಸ ಅಂದ್ರೆ.
ಇದನ್ನು ಸರ್ಕಾರ ಮಾಡ್ತಾಯಿಲ್ಲ, ಸರ್ಕಾರ ಅದನ್ನು ಮಾಡ್ತಾ ಇದೆ.
ಸರಿ ಮೇಡಮ್, ಓಕೆ, ಕೇಳಿ ಹೇಳ್ತೀನಿ.
ಆದರೆ ಅದಕ್ಕೆ ನಾವೇನು ಮಾಡ್ತಾ ಇದೀವಿ ನೋಡಿ, ಒಂದು ದಿನಕ್ಕೆ ಆಗಲ್ಲ, ಅಟ್ಲೀಸ್ಟ್ ಒಂದು ಮೂರು ದಿನನಾರ ಇರಬೇಕು.
ಎರಡು ಕೇಳಿ ಹೇಳ್ತೀನಿ.
ಫಸ್ಟು ಥೇರಿ ಹೇಳ್ಬೇಕು, ಇನ್ನೊಂದು ದಿನಕ್ಕೆ ಪ್ರಾಕ್ಟಿಕಲ್ ಇಂಥ ಗಿಡ ಇಲ್ಲಿ ನೆಡಬೇಕು ಅನ್ನೋ, ಮೂರನೇ ದಿನಕ್ಕೆ ಅವ್ರ ಕೆಲ ನೆಡ್ಸಿದ್ರೆ ಮಾತ್ರ ಇದು ಮುಂದೆ ಹೋಗೋದು.
ಪ್ರಾಕ್ಟಿಕಲ್ ಆಗಿ
ಅದಕ್ಕೆ ನಾವೇನು ಮಾಡ್ತಾ ಇದ್ವಿ, ಬನ್ನೂರು ಕೃಷಿ ಯೂನಿವರ್ಸಿಟಿ ಕಟ್ತಾ ಇದ್ವಿ.
ಕೃಷ್ಣಪ್ಪ ಅವ್ರ ಯೂನಿವರ್ಸಿಟಿ
ನಂದಲ್ಲ, ಸುಭಾಷ್ ಪಾಳೇಕರ ಒಂದು ಯೂನಿವರ್ಸಿಟಿಯಾಗಿ ಕಟ್ತಾ ಇದ್ವಿ.
ಅಲ್ಲಲ್ಲ, ಇಲ್ಲಿ
ನಾ ಇಲ್ಲಿ ಏನು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀನಿ ಅದನ್ನೆಲ್ಲ ತೋರ್ಸೋಣ ಅಂತ.
ಅವರು ಶಿಶ್
ಓದೋದ ಈಗ ಸರ್ಕಾರ ಮಾಡಿಕೊಟ್ಟಿದ್ರೆ ನಾವು ಅದನ್ನು ಹೇಳ್ಬೋದಿತ್ತು.
ಅದೇ
ಈಗ ನಾವೇನು ಮಾಡ್ತಾ ಇದ್ದೀವಿ, ಹಂತ ಹಂತವಾಗಿ ಸ್ವಲ್ಪ ಕಟ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಆ ಥರ ತಯಾರು ಮಾಡೋಣ ಅಂತ. ಅದರ ಒಂದಿನಕ್ಕೆ ಆಗಲ್ಲ ನೋಡಿ ನೋಡಿ.
ತಿರ್ಲಿ ಗುರುಗಳೇ, ಇದ್ಯಾನ ಇದ್ರದ್ದು ಬೀಜ
ಸರ್ ಅದು ನಿಮ್ಮದೇ ಸರ್? ಅದು ಅದು ನರ್ಸರಿ ನಿಮ್ಮದೇನೆ?
ಹಾಂ, ಅದು ನಮ್ಮದೇ ಬೀಜಗಳು ಹಾಕೋದಿಲ್ಲ.
ಸೊ ಎಲ್ಲನೂ ಕಾಯಿನ ಎಳ್ನೀರ್ಗೆ ಸರ್? ಎರಡೂ ಆಗುತ್ತೆ, ಎರಡು.
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ, ಕಾಯಿ ಎಳ್ನೀರಂತಲ್ಲ ಇದು, ಅದನ್ನೇ ವ್ಯತ್ಯಾಸ ಮಾಡಿರೋದು.
ಹ್ಞೂ
ಕಾಯಿ ಮೇಯ್ನು ನೋಡ್ರಿ, ಮರ ಬೀಜದಲ್ಲಿ ಮೂರು ಥರ ಇದೆ. ಒಂದು ಹೈಬ್ರಿಡು, ಇನ್ನೊಂದು ಸ್ಟ್ರೈಟ್ ಲೈನು, ಇನ್ನೊಂದು ನಾಟಿ. ಇಲ್ಲಿ ಹೈಬ್ರಿಡ್ ಹಾಕ್ಬಾರ್ದು. ಏನು ಮಾಡಬೇಕು, ನಾಟಿನಲ್ಲಿ ಸ್ಟ್ರೈಟ್ ಲೈನ್ ಅಂತಂದರೆ ಆಯ್ಕೆ ಮಾಡೋದು. ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ರಾಗಿ ಇತ್ತಾನೆ, ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಹೆಂಗೆ ಮಾಡ್ತಾಯಿದ್ರು ಅಂದರೆ, ಹೋಗೋರು ನಾವು ಆಟ ಆಡುವ, ಒಳ್ಳೊಳ್ಳೆ ರಾಗಿ ತಾನೆ ಕುಯ್ಕೋರು, ನಾಟಿ ರಾಗಿ ತಾನೆ, ಅಲ್ಲಿ ಚೆನ್ನಾಗಿರೋದನ್ನ ಕುಯ್ಕೋರು, ಅಲ್ಲಿ ಆಯ್ಕೆ ಮಾಡೋರು.
ನಾವು
ಅಲ್ಲಿ ಬ ಚೆನ್ನಾಗಿ ಬರ್ದೇ ಇರೋದು ಅದು ನಾಶ ಆಗೋದು, ಬರೋದು ಉಳ್ಕೊಳ್ಳೋದು, ಅದನ್ನೇ ಸ್ಟ್ರೈಟ್ ಲೈನ್ ಅಂತ ಹೇಳಿದ್ರು. ಇದು ಹಂಗಲ್ಲ, ಐ ಬಿಡು ಅನ್ನೋದು ಮಾಡ್ಬಿಟ್ಟು ಇವ್ರು ನಿಮ್ಗೆ ಎಳ್ನೀರಿಗೆ ಬೇರೆ, ಅದಕ್ಕೆ ಬೇರೆ, ಇದಕ್ಕೆ ಬೇರೆ ಅಂತ ಏನಿಲ್ಲ.
ಅದೇ ಅದೇ ಹಾಂ.
ಈಗ ಏನು ಕುಡಿದ್ರಿ, ಎಳ್ನೀರಾರ ಕುಡೀರಿ, ಇಲ್ಲ ಕಾಯಿನಾರ ತಿನ್ನಿ, ಏನಾರ ಮಾಡಿ, ಅದೇ ಬೇರೆ ಬೇರೆ ಅಂತ ಮಾಡಿ ಇವರೆಲ್ಲನೂ ಅದನ್ನು ಹೇಳ್ತಾ ಹೋಯ್ತಾ ಇದ್ರೆ ನಿಮಗೆ ಟೈಮ್ ಆಗೋಯ್ತದೆ, ನಮ್ಗೆ ಹೇಳಿ ಹೇಳಿ ಸಾಕಾಗದೆ.
ಚೆನ್ನಾಗಿ ಎಲ್ಲ ಒಂದೇ ಗುರುಗಳೇ. ಈಗ ಯಾರಾದ್ರೂ ಸಸಿ ಬೇಕು ಅಂತ ಫೋನ್ ಮಾಡಿದ್ರೆ ತಗೊಂಡೋಗ್ಬೋದು?
ಹಾಂ, ಕೊಡ್ತೀವಿ. ಸೊಸಿ ಬೇಕು ಅಂತಂದರೆ ನಾವು ಇಲ್ಲಿ ಫಸ್ಟು ಅವ್ರಿಗೆ ಪಾಠ ಮಾಡಿಬಿಡ್ತೀವಿ, ಯಾಕೆ ನಾವು ಯಾವ ಥರ ಹಾಕಿದ್ದೀವಿ ಏನು ಅಂತ.
ಹ್ಞೂ
ಆಮೇಲೆ ನಾವು ಅವ್ರಿಗೆ ತೋರಿಸಿ ಎಲ್ಲ ಕೊಡ್ತೀವಿ.
ಎಷ್ಟು ಸೊಸಿ?
ಏನು ಮೇಡಮ್ರೆ, ಇಲ್ಲಿ ಎರಡು ಥರ ಇದೆ.
ಸೊಸಿ ಸೊಸಿ.
ಒಂದು ವರ್ಷ ಸಸಿ ನೂರೈವತ್ತು ರೂಪಾಯಿ, ಒಂದೂವರೆ ಎರಡು ವರ್ಷ ಆಗಿರೋಕೆ ಇನ್ನು ಇನ್ನೂರು ನೂರೈವತ್ತು ಆ ಥರ.
ಸರಿ.
ಎಷ್ಟು ಐದು ವರ್ಷ ಫಲ ಸರ್ ಇದೆಲ್ಲ?
ಹಾಂ, ಎಲ್ಲ ಇದು ಐದು ವರ್ಷಕ್ಕೆ ಸ್ಟಾರ್ಟ್ ಆಯ್ತದೆ. ಐದರಿಂದ ಏಳು ವರ್ಷಕ್ಕೆ ಸ್ಟಾರ್ಟ್ ಆದರೆ ಇದು ನೂರು ವರ್ಷ ಬಾಳ್ಮೆ ಬರುತ್ತೆ.
ಹ್ಞೂ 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 ಬಾಕಿ ಬರುತ್ತೆ, ಹೌದು.
ಹಾಂ.
Damn. Uh.